ಏನು ಕೇಂದ್ರ ಸರ್ಕಾರ ಹಿಂದಿ ಸಪ್ತಾಹ ಅನ್ನುವಂಥ ದಿನಾಚರಣೆಯನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತೆ. ಆದರೆ ನಮ್ಮ ಕನ್ನಡಿಗರ ಪಾಲಿಗೆ ಇವತ್ತು ಕರಾಳ ದಿನ, ಕಪ್ಪು ದಿನ ಅಂತಲೇ ಹೇಳ್ಬೋದು. ಕಳೆದ 25 ವರ್ಷಗಳಿಂದ KarnatakaRakshanaVedike ಅಣ್ಣ ಟಿ.ಎನ್. ನಾರಾಯಣಗೌಡರು ಈ ನಾಡು ನುಡಿ ನೆಲ ಜಲ ಭಾಷೆಯಾಗಿ ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾದ ವಿಚಾರ ಅಂದರೆ ಸೆಪ್ಟೆಂಬರ್ 14ರ ಹಿಂದಿ ಸಪ್ತಾಹ ವಿರುದ್ಧವಾದ ದಿನ. ನಾವು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಈ ದಿನವನ್ನು ನಾವು ಕಪ್ಪು ದಿನವಾಗಿ ಆಚರಣೆ ಮಾಡಲಾಗ್ತೀವಿ. ಏನು ಕನ್ನಡಿಗರ ತೆರಿಗೆ ಹಣದಲ್ಲಿ ಹಿಂದಿಯನ್ನು ವೈಭವೀಕರಿಸುವುದು, ಹಿಂದಿಯನ್ನು ಒಂದು ರಾಷ್ಟ್ರ ಭಾಷೆಯಾಗಿ ಮಾಡಲಿಕ್ಕೆ ಹೊರಟಿದ್ದಾರಲ್ಲ ಕೇಂದ್ರ ಸರ್ಕಾರ, ಆ ಕೇಂದ್ರ ಸರ್ಕಾರಕ್ಕಾಗಿರ್ಬೋದು, BJP ಸರ್ಕಾರಕ್ಕಾಗಿರ್ಬೋದು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರಿಂದ ನೇರವಾಗಿ ನೀವು ಧಿಕ್ಕಾರವನ್ನು ಹೇಳ್ತೀವಿ. ಯಾಕಂದರೆ ಸಂವಿಧಾನಾತ್ಮಕವಾಗಿ 22 ಭಾಷೆಯು ಒಂದೇ ಸಮಾನವಾಗಿ ನೋಡ್ಕೋಬೇಕು. ಯಾವುದೋ ಒಂದು ಭಾಷೆಯನ್ನು ನೀವು ಆಡಳಿತ ಭಾಷೆಯಾಗಿ ಮಾಡಕ್ಕೆ ಹೋಗೋದು ಅಥವಾ ಅದನ್ನು ವಿಜೃಂಭಿಸೋದನ್ನು ಖಂಡಿತವಾಗಿಯೂ ನಾವು ಕನ್ನಡಿಗರು ಸಹಿಸಲ್ಲ. ಈ ಹಿಂದೆ ಇದೇ ವಿಚಾರವಾಗಿ ಸಾಕಷ್ಟು ಹೋರಾಟಗಳಾಗಿದೆ. ಇವತ್ತು ನಾವು ತಮಿಳುನಾಡಲ್ಲಿ ನೋಡ್ಬೋದು, ಹಾಗೆ ಕೇರಳ, ಆಂಧ್ರ ಪ್ರದೇಶದಲ್ಲಿ ನೋಡ್ಬೋದು, ಅಲ್ಲೂ ಕೂಡ ಹಿಂದಿಯನ್ನು ಏರಿಕೆ ಮಾಡುವಂಥ ವಿಚಾರ ನಡೀತಾನೆ ಇದೆ. ಮುಖ್ಯವಾಗಿ ಹೇಳೋದಾದರೆ ನಾವು ಯಾವುದೇ ಭಾಷೆಯ ವಿರೋಧಿಗಳಲ್ಲ, ಆದರೆ ನಮ್ಮ ಮೇಲೆ ಇಂಥ ಭಾಷೆಯನ್ನೇ ಕಲಿಬೇಕು ಅಂತ ಹೇರಿಕೆ ಮಾಡಿದ್ರೆ ಅದರ ವಿರೋಧ ನಾವು ಖಂಡಿತವಾಗಿಯೂ ವ್ಯಕ್ತಪಡಿಸ್ತೀವಿ. ಈಗಾಗಲೇ ನಾವು ನೋಡಿರ್ಬೋದು, ನಾವು ಕೂಡ ಓದ್ಕೊಂಡ್ ಬಂದಿದ್ದೀವಿ, ನಮ್ಮ ಪಠ್ಯ ಪುಸ್ತಕದಲ್ಲಿ ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳಿದ್ದಾರೆ. ಸಂವಿಧಾನದಲ್ಲಿ ಎಲ್ಲಿದೆ ಸ್ವಾಮಿ ಹಿಂದಿ ರಾಷ್ಟ್ರ ಭಾಷೆ ಅಂತ? 22 ಭಾಷೆನೂ ಒಂದೇ ಸಮಾನಾಗಿ ನೋಡಬೇಕು. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಮಾಡಬಾರ್ದು. ಇವತ್ತು ಉತ್ತರ ಭಾರತದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಹಿಂದಿ ಭಾಷಿಕರು ಇದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನೀವು ಹಿಂದಿ ಭಾಷೆಯನ್ನು ಆಡಳಿತ ಭಾಷೆ ಮಾಡೋಕ್ಕೆ ಹೊಟ್ಟಿದಾರಲ್ಲ ಈ ಸರ್ಕಾರ, ಖಂಡಿತವಾಗಿಯೂ KarnatakaRakshanaVedike ಅಣ್ಣ ಟಿ.ಎನ್. ನಾರಾಯಣಗೌಡರು ಈ ಧೋರಣೆಯನ್ನ ನಾವು ಸಹಿಸಲ್ಲ. 25 ವರ್ಷದಿಂದ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡ್ಕೊಂಡೇ ಬಂದಿದ್ದೀವಿ. ಇನ್ನ ಮುಂದಿನ ದಿನಗಳಲ್ಲಿ ಕನ್ನಡಿಗರು ಸುಮ್ಮನೆ ಕೂರೋದಿಲ್ಲ. ನಮ್ಮನ್ನ ಹಿಂದಿ ಕಲೀಲೇಬೇಕು ಅಂತ ನೀವು ಕಡಾಖಂಡಿತವಾಗಿ ನೀವು ಹೇಳೋದಾದ್ರೆ ನಾವು ಹಿಂದಿಯನ್ನ ವಿರೋಧಿಸ್ತೀವಿ. ಯಾಕಂದ್ರೆ 600 ವರ್ಷದ ಇತಿಹಾಸ ಇರೋ ಹಿಂದಿಯನ್ನ ನೀವು ರಾಷ್ಟ್ರ ಭಾಷೆ ಮಾಡೋದಾದ್ರೆ 2300 ವರ್ಷಗಳ ಇತಿಹಾಸ ಇರೋ ಕನ್ನಡವನ್ನ ನೀವು ಯಾಕೆ ರಾಷ್ಟ್ರ ಭಾಷೆಯಾಗಿ ಮಾಡಬಾರ್ದು? ಇವತ್ತು 8 ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಿದೆ. ಜೊತೆಗೆ ಇವತ್ತು ರಾಷ್ಟ್ರೀಯ ಸ್ಥಾನಮಾನ ಸಿಕ್ಕಿರುವಂಥ ಭಾಷೆ ಅದು ಕನ್ನಡ. ನೀವು ಕನ್ನಡವನ್ನು ಮೂಲೆಗುಂಪು ಮಾಡಿ ಯಾವುದೋ ಒಂದು ಜನಾಂಗದವರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೆ ನೀವು ಹಿಂದಿಯನ್ನು ಈ ರೀತಿ ವೈಭವೀಕರಿಸಿದ್ರೆ ನಾವು ಕನ್ನಡಿಗರು ಸುಮ್ಮನೆ ಕೂರೋದಿಲ್ಲ ಸ್ವಾಮಿ. ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಎಚ್ಚೆತ್ಕೊಂಡು ಈ ಹಿಂದಿ ಸಪ್ತಾಹ ದಿನವನ್ನು ರದ್ದು ಮಾಡಿದ್ರೆ ಸರಿ, ಇಲ್ಲ ಅಂದರೆ KarnatakaRakshanaVedike ನಾರಾಯಣಗೌಡರ ಕರವೇಯಿಂದ ಉಗ್ರ ಸ್ವರೂಪದ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಮುನ್ನುಡಿಯನ್ನು ಬರಿತೀವಿ. ನಮಸ್ಕಾರ.
ನಿಲ್ಲಲಿ ನಿಲ್ಲಲಿ, ನಿಲ್ಲಲಿ ನಿಲ್ಲಲಿ.
ಹಿಂದಿ ಏರಿಕೆ ನಿಲ್ಲಲಿ, ಹಿಂದಿ ಏರಿಕೆ ನಿಲ್ಲಲಿ.
ಈ ದಿನ ನಾವು ಹಿಂದಿಯಾದ ಕರಾಳ ದಿನವಾಗಿ ನಾವು ಮಾರ್ಪಡಿಸ್ತೀವಿ. ಕಾರಣ, 2000 ವರ್ಷಗಳ ದಾಖಲೆ ಇದೆ ನಮ್ಮ ಮಾತೃಭಾಷೆಗೆ, ಹಿಂದಿಗೆ ಬರೀ 600. ಹಾಗಾಗಿ ಕನ್ನಡ ಮಾತೃಭಾಷೆ ರಾಷ್ಟ್ರಭಾಷೆ ಆಗಲಿ ಬಿಡಿ, ರಾಷ್ಟ್ರಭಾಷೆ ಆಗಲಿ ಬಿಡಿ. ನೀವು ಹಿಂದಿನ ದಬ್ಬಾಳಿಕೆನ ಏರ್ತಾ ಇದ್ದರೆ ನಾವು ಇನ್ನು ಮುಂದಕ್ಕೆ ಕನ್ನಡ ಮಾತೃಭಾಷೆ ನಮಗೇನಿದೆ ಅದು ರಾಷ್ಟ್ರಭಾಷೆ ಆಗಲಿ ಅಂತ ಹೇಳಿ ಕೇಂದ್ರಕ್ಕೆ ಒತ್ತಾಯನ ಮಾಡೋದ್ರ ಮೂಲಕ ಎಚ್ಚರಿಕೆನ ಕೊಡ್ತೀವಿ.
ಸೆಪ್ಟೆಂಬರ್ 14ನೇ ತಾರೀಕು ಹಿಂದಿ ದಿವಸದ ವಿರುದ್ಧ KarnatakaRakshanaVedike ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಈ ರಾಜ್ಯಕ್ಕೆ ಸಂಬಂಧ ಇಲ್ಲದಿರುವಂತಹ ಭಾಷೆಯನ್ನ ತಂದು ಇಲ್ಲಿ ನಮ್ಮ ತಲೆ ಮೇಲೆ ಏರೋದಲ್ಲದೆ ಮುಂದಿನ ಪೀಳಿಗೆಗೆ ಇದೆಲ್ಲೋ ಅನಾನುಕೂಲ ಆಗುತ್ತೆ ಅನ್ನುವಂಥದ್ದು ಎದ್ದು ಕಾಣಿಸ್ತಾ ಇದೆ. ಈಗಾಗಲೇ ಇದರ ಒಂದು ಹೊಡೆತವನ್ನ ಕನ್ನಡಿಗರು ಪ್ರತಿಯೊಬ್ಬರು ಅನುಭವಿಸ್ತಾ ಇದ್ದೀವಿ. ನಮ್ಮ ಹೆಮ್ಮೆಯ ಕನ್ನಡಿಗರ ಬ್ಯಾಂಕ್ಗಳೇನಿತ್ತು, ಕೆನರಾ ಬ್ಯಾಂಕ್ ಆಗಿರ್ಬೋದು ಅಥವಾ ಇನ್ನು ಇತರೆ ಬ್ಯಾಂಕ್ಗಳೇನೇನಿದ್ವು ಅದನ್ನೆಲ್ಲ ಈಗಾಗಲೇ ಹಿಂದಿ ಹೇರಿಕೆಯಿಂದ ಕಳ್ಕೊಂಡ್ಬಿಟ್ಟಿದ್ದೀವಿ. ಅದೇ ರೀತಿ ಇನ್ನು ಈ ಹಿಂದಿ ಹೇರಿಕೆ ಹೇಗೆ ನಡೀತಾ ಹೋಗ್ತು ಅಂದರೆ ಎಲ್ಲೋ ನಮ್ಮ ಅಸ್ತಿತ್ವವನ್ನು, ನಮ್ಮ ಅಸ್ಮಿತೆಯನ್ನು ಕಳ್ಕೊತೀವೇನೋ ಅನ್ನೋ ಒಂದು ಅನಿಸಿಕೆಯನ್ನು, ಅದೊಂದು ಭಯದಿಂದ ಇವತ್ತು KarnatakaRakshanaVedike ಸೆಪ್ಟೆಂಬರ್ 14ನೇ ತಾರೀಕಿನ ಹಿಂದಿ ದಿವಸ ಆಚರಣೆಯನ್ನು ಕೇಂದ್ರ ಸರ್ಕಾರ ಕರೆ ಕೊಟ್ಟಿತ್ತು. ಅದಕ್ಕೆ ಧಿಕ್ಕರಿಸಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬ ಕನ್ನಡಿಗರು ಹಿಂದಿ ಹೇರಿಕೆ ಅಂತಲ್ಲ, ನಾಡಿನ ಯಾವುದೇ ನಾಡಿಗೆ ತೊಂದರೆ ಆದಾಗ ಧ್ವನಿ ಎತ್ತುವಂಥ ಕೆಲಸ ಮಾಡಿ. ಕಾರಣ ಯಾಕಂದ್ರೆ ಎಲ್ಲಿಂದನೋ ಬಂದಂಥ ಹಿಂದಿಯವರು ಇವತ್ತು ಅಷ್ಟು ಅಚ್ಚುಕಟ್ಟಾಗಿ ಜೀವನ ನಮ್ಮ ರಾಜ್ಯದಲ್ಲಿ ಸಾಗಿಸ್ತಾರೆ ಅಂದಾಗ ನಾವು ಯಾಕೆ ಇನ್ನೂ ಕೈಲಾಗ್ದವ್ರು ಹಾಗೆ ಕೈ ಕಟ್ಟಿ ಕೂರ್ಬೇಕು? ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಬೇರೆ ಭಾಷೆಗೆ ನಮ್ಮಲ್ಲಿ ಸ್ಥಾನ ಇಲ್ಲ ಅಂತ ಏನಿಲ್ಲ, ಬರೋರು ಬರಲಿ, ನಮ್ಮಲ್ಲಿ ಅತಿಥಿಯಾಗಿ ಬರಲಿ, ಯಜಮಾನರಾಗಿ ಅಲ್ಲ ಅಂತ. ಅದೇ ರೀತಿ ಯಾರು ಬೇಕಾದರೂ ಬರಲಿ, ಬರೋರ್ನೆಲ್ಲ ನಾವು ಅತಿಥಿ ದೇವೋಭವ ಅನ್ನೋದ್ರಲ್ಲಿ ನೋಡ್ತೀವಿ. ಆದರೆ ಬಂದವರು ನಮ್ಮ ಭಾಷೆ ಕಲಿತು ನಮ್ಮವರಾಗಿ ನಮ್ಮ ಜೊತೆ ಬದುಕ್ರಪ್ಪ ಅಂದರೆ ಇಲ್ಲ, ಆಗಲ್ಲ, ಅದು ಇದು ಅಂತ ಖ್ಯಾತೆ ತೆಗಿತಾರೆ. ಮೊನ್ನೆ ಆನೇಕಲ್ ಭಾಗದಲ್ಲಿ ಎಲ್ಲೋ ಒಬ್ಬ ಕನ್ನಡಿಗನ ಮೇಲೆ ಹಲ್ಲೆ ಮಾಡಿದ್ದಾರೆ. ಯಾರು? ಹಿಂದಿ ಅವರು, UP ಮೂಲದ ಹಿಂದಿವಾಲಗಳು ಗುಂಪು ಕಟ್ಕೊಂಡು ಒಬ್ಬ ಕನ್ನಡಿಗನ ಮೇಲೆ ಹಲ್ಲೆ ಮಾಡಿದ್ದಾರೆ. ಇದು ಹೇಗೆ ಅನಿಸ್ತಾ ಇದೆ ಅಂದ್ರೆ, ಇನ್ನು ಮುಂದೆ ಇದನ್ನ ಹೀಗೆ ಕೈ ಕಟ್ಟಿ ನಾವು ಕೂರ್ತು ಅಂದ್ರೆ ನಾಳೆ ಆ ಒಬ್ಬ ಕನ್ನಡಿಗನಿಗಾಗಿದ್ದು ಪ್ರತಿಯೊಬ್ಬ ಕನ್ನಡಿಗನಿಗೂ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ಕನ್ನಡಿಗ ಎಚ್ಚೆತ್ಕೊಳ್ಳಿ, ಹಿಂದಿಗೂ ಇನ್ನೆಲ್ಲಕ್ಕೂ ಸಂಬಂಧ ಇಲ್ಲ. ಇನ್ನೊಂದು, ಹಿಂದಿ ಯಾವುದೇ ಕಾರಣಕ್ಕೂ ರಾಷ್ಟ್ರಭಾಷೆ ಅಲ್ಲ, ಅದೊಂದು ಭ್ರಮೆಯನ್ನ ನಮ್ಮಲ್ಲಿ ಸೃಷ್ಟಿ ಮಾಡಿದ್ರು. ಅದರಿಂದ ಆಚೆ ಬಂದು ಒಂದಷ್ಟು ಜನ ಕನ್ನಡಿಗರು ಧ್ವನಿ ಎತ್ತುತ್ತಾ ಇದ್ರೆ ನಮ್ಮವರೇ ಒಂದಷ್ಟು ನಿರಾಭಿಮಾನಿಗಳು, ಅಯ್ಯೋ ನಿಮಗೆ ಮಾಡೋ ಕೆಲಸ ಇಲ್ಲ ಅದು ಇದು ಅಂತಾರೆ. ನೇರವಾಗಿ ಹೇಳ್ತೀವಿ, ನಿಮ್ಮ ಬುಡಕ್ಕೆ ಬೆಂಕಿ ಬಿದ್ದರೆ ಮಾತ್ರ ನಿಮಗೆ ಅರ್ಥ ಆಗೋದು, ಅಲ್ಲಿವರೆಗೂ ನಿಮ್ಗೆ ಅರ್ಥ ಆಗಲ್ಲ. ದಯಮಾಡಿ ಪ್ರತಿಯೊಬ್ಬ ಕನ್ನಡಿಗ ಆ ನಾಡು ನುಡಿ ಪರವಾಗಿ ಧ್ವನಿಯಾಗಿ ಯಾವುದೇ ಕನ್ನಡ ವಿರೋಧಿ ಚಟುವಟಿಕೆಗಳು ನಡೆದ್ರೆ ಅದ್ರ ವಿರುದ್ಧ ಧ್ವನಿ ಎತ್ತಿ.
ನೋಡಿ, ಇವತ್ತೇನು ನಾವು ಈ ಹಿಂದಿ ದಿವಸದ ವಿರುದ್ಧ ನಾವೇನು ಪ್ರತಿಭಟನೆ ಮಾಡ್ತಾ ಇದ್ರಿ, ಇದ್ರ ಮೇನ್ ಉದ್ದೇಶ ಏನು ಅಂತಂದರೆ, ಸೊ ಇದು ಕನ್ನಡಿಗರ ಒಂದು ತೆರಿಗೆ ಖರ್ಚಲ್ಲಿ ಈ ಒಂದು ಸೆಲೆಬ್ರೇಷನ್ ಇದೇನು ಸರ್ಕಾರ ಮಾಡ್ತಾ ಇದೆ, ಇದನ್ನು ನಿಲ್ಲಿಸಬೇಕು. ಅದ್ರ ಬದಲಾಗಿ ಏನಾದರೂ ಒಂದು ಕನ್ನಡಕ್ಕೆ ಒಳ್ಳೆಯದಾಗುವಂಥ ಅಥವಾ ಕನ್ನಡಿಗರಿಗೆ ಒಳ್ಳೆಯದಾಗುವಂಥ ಕಾರ್ಯಕ್ರಮ ಮಾಡಬೇಕು. ಎಲ್ಲದರಲ್ಲೂ ಪ್ರತಿ ಸರಿನೂ ನಾವು ಪ್ರತಿಭಟನೆ ಮಾಡಿನೇ ತಿಳಿಸ್ಬೇಕು ಅಂತೇನಿಲ್ಲ. ಸರ್ಕಾರ ಇದನ್ನು ಅರ್ಥ ಮಾಡ್ಕೋಬೇಕು. ನಾವಿರೋದು ನಮ್ಮ ಜಾಗದಲ್ಲಿ, ನಮ್ಮ ಇದರಲ್ಲಿ ಬೇರೆ ಭಾಷೆನ ನಾವು ಯಾಕೆ ಮೆರೆಸ್ಬೇಕು? ಯಾವುದೇ ಒಂದು ಸರ್ಕಾರದ ಕಾರ್ಯಕ್ರಮ ಆಗಲಿ, ಎಲ್ಲದರಲ್ಲೂ ನಾವು ನೋಡ್ತಾ ಬರ್ತಿರ್ತೀವಿ, ಒಂದೇನೋ ಒಂದು ಬ್ಯಾನರ್ ಹಾಕಿರ್ತಾರೆ. ಸೊ ಅದರಲ್ಲೂ ಕೂಡ ಕನ್ನಡವನ್ನು ಕಡೆಗಣಿಸಿರ್ತಾರೆ. ಅದರಲ್ಲೂ ಕೂಡ ಕನ್ನಡವನ್ನು ಇರಬೇಕು. ಪ್ರಮುಖ ಆದ್ಯತೆ ನಮ್ಮದು ಕನ್ನಡ. ನಮ್ಮ ತಾಯ್ನಾಡ ಭಾಷೆ ಅಂದಮೇಲೆ ನಮ್ಮ ಹಿಂದಿ ಇಲ್ಲದೇ ಇದ್ರೂ ಪರವಾಗಿಲ್ಲ, ಕನ್ನಡ ಇರಲೇಬೇಕು. ಪ್ರತಿಯೊಂದು ಎಲ್ಲೋ ಒಂದು ಕಡೆ ಸ್ಪೀಚ್ ಆಗಲಿ ಮತ್ತೊಂದಾಗಲಿ ಕನ್ನಡದಲ್ಲಿ ಇರಲೇಬೇಕು. ಹಾಗಾಗಿ ನಾವಷ್ಟೇ ಅಲ್ಲ, ಪ್ರತಿಯೊಬ್ಬರು ಈ ಜವಾಬ್ದಾರಿಯನ್ನು ತಗೊಂಡು ಪ್ರಶ್ನೆ ಮಾಡಬೇಕು. ಯಾರಾದರೂ ಆ ಥರ ಮಾಡ್ದಲ್ಲಿ ನಾವು ಅದನ್ನು ಖಂಡಿಸಿ ಪ್ರಶ್ನೆ ಮಾಡಿದಾಗಲೇ ನಮಗೆ ನ್ಯಾಯ ಸಿಗೋದು. ಸೊ ಇದನ್ನು ದಯವಿಟ್ಟು ಎಲ್ಲರೂ ನೀವು ಕೂಡ ಈ ಥರ ಕಾರ್ಯಕ್ರಮಗಳಿಗೆ ಬಂದು ಭಾಗವಹಿಸಿದಾಗ ನಾವು ಜಾಸ್ತಿ ಯಶಸ್ವಿ ಕಾಣಲು ಸಾಧ್ಯ.